ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಈ ಬಿಸಿಲಿಗೆ ತಂಪು ತಂಪಾಗಿರುವಂಥ ಮೊಸರವಲಕ್ಕಿ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. ಬಿಸಿಲಿಗೆ ಬೆಳಗ್ಗೆದ್ದು ಏನು ಬ್ರೇಕ್ಫಾಸ್ಟ್ ಮಾಡ್ಬೇಕು, ಎಣ್ಣೆ ತಿಂದ್ರೂ ಆಗಂಗಿಲ್ಲ, ಏನು ತಿಂದ್ರೂ ಆಗಂಗಿಲ್ಲ, ಏನು ಬ್ರೇಕ್ಫಾಸ್ಟ್ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡತ್ತಿದ್ರೆ ದಯವಿಟ್ಟು ವಾರದಾಗ ಒಂದು ಸರಿನಾರ ಈ ಬ್ರೇಕ್ಫಾಸ್ಟ್ ಮಾಡಿರಿ. ಸಖತ್ ಟೇಸ್ಟಿಯಾಗಿ ಇರ್ತೈತಿ, ಹಂಗೆ ಹೆಲ್ದಿಯಾಗೂ ಇರ್ತೈತಿ ರೀ. ಹಂಗೆ ಅವಲಕ್ಕಿ ನಮ್ಮ ದೇಹದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಅವಲಕ್ಕಿ ತಿನ್ನೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಐತಿ ಅಂತ ಹೇಳಿ ನಾನು ನಿಮ್ಗೆ ಈ ಹಿಂದಿನ ವಿಡಿಯೋದೊಳಗನ ಶೇರ್ ಮಾಡೇನಿ ರೀ. ಮತ್ತು ನಾನು ರಿಪೀಟ್ ಮಾಡೋಕೆ ಹೋಗಂಗಿಲ್ಲ.
ಈ ಮೊಸರವಲಕ್ಕಿ ರೆಸಿಪಿಗೆ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗೋವಂಥ ಚಟ್ನಿ ಪುಡಿ ರೆಸಿಪಿನೂ ಇವತ್ತು ಶೇರ್ ಮಾಡ್ಕೊಂಬಿಡ್ತೇನೆ ರೀ. ಹಾಗಿದ್ರೆ ಲೇಟ್ ಮಾಡೋದು ಬೇಡ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು, ಮಾಡೋ ವಿಧಾನ ಹೆಂಗೆ ನೋಡ್ಕೊಂಬಿಡ್ರಿ. ನಾನಿಲ್ಲಿ 2 ಬಟ್ಲಷ್ಟು ದಪ್ಪ ಅವಲಕ್ಕಿ ತೊಗೊಂಡೇನಿ ರೀ. ನಿಮಗೆ ಮಾರ್ಕೆಟ್ ಒಳಗೆ ಕೇಳಿದ್ರೆ ಕೊಡ್ತಾರೆ ದಪ್ಪ ಅವಲಕ್ಕಿ ಅಂತ ಹೇಳಿ. ನಾನಿಲ್ಲಿ 2 ಬೌಲ್ ತೊಗೊಂಡೇನಿ ರೀ. ಟೊಮೊಟೊ ಹಣ್ಣು ಏನು ತೊಗೊಂಡೇನಿ ನೋಡಿರಿ, ಅದರಲ್ಲೇ ನಾನು 2 ಬೌಲ್ ತೊಗೊಂಡೇನಿ ರೀ. 4 ಜನರಿಗೆ ಆರಾಮಾಗಿ ಒಂದು ಹೊತ್ತಿಗೆ ಬ್ರೇಕ್ಫಾಸ್ಟ್ ಆಕೈತೆ ರೀ. ಇದಕ್ಕೆ ಈರುಳ್ಳಿ, ಟೊಮಾಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಅರ್ಧ ಲೀಟ್ರ್ ಮೊಸರು ತೊಗೊಂಡೇನಿ ರೀ. ಇನ್ನೂ ಜಾಸ್ತಿ ಮೊಸರಿತ್ತು ನಿಮ್ಮ ಮನ್ಯಾಗ ಹೈನಿತ್ತು ಅಂತಂದ್ರೆ ನೀವು ಜಾಸ್ತಿ ಮೊಸರು ಬಳಸ್ಬೋದು ರೀ, ಇಷ್ಟ ಹಾಕ್ಬೇಕಂತೇನಿಲ್ಲ. ಮೊದಲಿಗೆ ನಾನಿಲ್ಲಿ ತೊಗೊಂಡಿರೋಂಥ ಅವಲಕ್ಕಿನ 2 ಸರಿ ನೀಟಾಗಿ ನೀರು ಹಾಕಿ ವಾಶ್ ಮಾಡ್ಕೊಂಡ್ಬಿಡ್ತೇನೆ ರೀ. ಯಾಕಂದ್ರೆ ಇದ್ರಾಗ ಭಾಳ ಗಲೀಜು ಇರ್ತೈತೆ ರೀ. ಹಾಗಾಗಿ ಇದನ್ನ 2 ಸರಿ ನೀಟಾಗಿ ವಾಶ್ ಮಾಡ್ಕೊಂಬಿಡ್ರಿ. ಹಂಗೆ ಇದಕ್ಕೆ ಪೇಪರ್ ಅವಲಕ್ಕಿ ಮಾಡೋಕೆ ಬರಂಗಿಲ್ಲ ಈ ರೆಸಿಪಿನ ನಂಗಿದ್ರೆ ಪೇಪರ್ ಅವಲಕ್ಕಿ ಬರಂಗಿಲ್ಲ ರೀ, ಇದಕ್ಕೆ ದಪ್ಪ ಅವಲಕ್ಕಿನ ಆಗ್ಬೇಕು. ಹಾಗಾಗಿ ನೀವು ದಪ್ಪ ಅವಲಕ್ಕಿನ ತೊಗೊಳ್ರಿ. ಜಾಸ್ತಿ ಕ್ವಾಂಟಿಟಿ ಏನು ಬೇಕಾಗಂಗಿಲ್ಲ, ಸ್ವಲ್ಪ ತಿಂದ್ರೂ ಬೇಗ ಹೊಟ್ಟೆ ತುಂಬಿಡ್ತೈತೆ ರೀ ಇದು. ನೋಡ್ರಿ ಅವಲಕ್ಕಿಗೆ ಎಷ್ಟು ಗಲೀಜು ಐತಿ, ಅದನ್ನೆಲ್ಲ ನೀಟಾಗಿ 2 ಸರಿ ವಾಶ್ ಮಾಡ್ಕೊಂಡು ಇದಕ್ಕೆ ನೀರು ಹಾಕಿ ಇದನ್ನು ಒಂದು 5 ನಿಮಿಷ ಬಿಟ್ಟು ಬಿಡ್ತೀನಿ ರೀ. 5 ನಿಮಿಷ ಬಿಟ್ಟ ಮೇಲೆ ಇದನ್ನು ನೀರಷ್ಟು ಮತ್ತು ನೀಟಾಗಿ ಬಸ್ಕೊಂಬಿಟ್ಟೇನಿ ರೀ. ಡ್ರೈ ಆಗೋ ತನಕ ಏನಲ್ರಿ, ಸ್ವಲ್ಪ ಹಂಗೆ ಲೈಟಾಗಿ ನೀರೆಲ್ಲ ತೆಗ್ದೇನಿ. ಇದಕ್ಕೆ ಎಕ್ಸ್ಟ್ರಾ ನೀರು ಬೇಕಂದ್ರೆ ಹಾಕ್ಯಾಳಕ್ಕೆ ಬರ್ತೈತಿ, ಅದ್ರ ಮುಂಚೆನೇ ನೀರು ಹಾಕೋದು ಬೇಡ ಅಂಥೇಳಿ ಸ್ವಲ್ಪ ನೀರನ್ನ ನಾನು ತೆಗ್ದಿಟ್ಕೊಂಡೇನಿ ರೀ. ಈಗ ಅವಲಕ್ಕಿ ನೋಡಾತಿರ್ಬೇಕು ಎಷ್ಟು ಕ್ಲೀನಾಗಿ ಕಾಣ್ಸಕತ್ತವೆ ಅಂಥೇಳಿ. ಈಗ ಈ ಅವಲಕ್ಕಿನ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ತೇನೆ ರೀ. ಇದ್ರೊಳಗೆ ಮಾಡೋಣ ಅಂಥೇಳಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡೇನಿ ರೀ. ಈಗ ಆ ಬೌಲ್ಗೆ ನಾನು ತೊಗೊಂಡಿರೋಂಥ ಅರ್ಧ ಲೀಟ್ರ್ ಮೊಸರು ತೊಗೊಂಡೇನಿ ರೀ. ನಾ ಮುಂಚೆ ಹೇಳಿದೆ ಜಾಸ್ತಿ ಮೊಸರು ಮನ್ಯಾಗಿತ್ತಂದ್ರೆ ಯೂಸ್ ಮಾಡ್ಬೋದು ರೀ. ಈಗ ಮೊಸರು ಅವಲಕ್ಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ, ಅಂದ್ರೆ ಎರಡು ಚೆನ್ನಾಗಿ ಹೊಂದ್ಕೋಬೇಕ್ರಿ. ನೋಡ್ರಿ ಈ ರೀತಿ ನೀಟಾಗಿ ಚೆಂದಾಗಿ ಮೊಸರು ಅವಲಕ್ಕಿನ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಈಗ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ 2 ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡೇನ್ರಿ, 2 ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣು ತೊಗೊಂಡೇನ್ರಿ. ಹಂಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕೊಂಡೇನ್ರಿ. ಖಾರಕ್ಕನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿರಿ. ನಾನಿಲ್ಲಿ ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನ್ರಿ, ಮೀಡಿಯಮ್ ಸೈಜ್ ಇದ್ವು ಸಣ್ಣ ಸಣ್ಣ ಇದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಆದ್ರೆ ನಾನು ತೊಗೊಂಡಿರೋಂಥ ಬೌಲ್ನಾಗ ಅಷ್ಟು ಸರಿಯಾಗಿ ಮಿಕ್ಸ್ ಮಾಡೋಕೆ ಬರಂಗಿರಲಿಲ್ಲ, ಹಂಗೆ ಸ್ವಲ್ಪ ನೀರು ಬೇಕಾಗಿತ್ತಂತೇಳಿ ನಾನು ಮುಂಚೆ ಏನು ಅವಲಕ್ಕಿನ ತೊಳೆದಿಟ್ಕೊಂಡಿದ್ದು ನೋಡ್ರಿ, ಅದ ಮಿಕ್ಸಿಂಗ್ ಬೌಲ್ಗೆನ ವಾಪಸ್ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡೇನ್ರಿ. ಆ ಬೌಲ್ ತೊಳ್ಕೊಂಡು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡೇನ್ರಿ. ನಾ ಹೇಳಿದ್ನಲ್ರಿ ಮುಂಚೆ ನೀರು ಬೇಕಂದ್ರೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಅವಲಕ್ಕಿ ನಾವು ಎಷ್ಟು ನೀರು ಹಾಕಿದ್ರು ಅದು ಹಿಂಗೆ ಇಮ್ಮರ್ಕೆಂತತಿ. ಹಾಗಾಗಿ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕೋಣ. ಹಂಗೆ ಮುಂಚೆ ಅವಲಕ್ಕಿನ ನಾವು ಯಾಕೆ 5 ನಿಮಿಷ ನೆನ್ಸಿಡ್ಬೇಕಂತ ಹೇಳಿದ್ರೆ ಅದೇ ಹೇಳಿದ್ನಲ್ರಿ, ಅವಲಕ್ಕಿ ಭಾಳ ನೀರಿನ ಅಂಶನ ಹಿರ್ಕೊಂಬಿಡ್ತೈತಿ. ನೀವು ಮೊಸರು ಹಾಕಿದ ತಕ್ಷಣ ನೆನ್ಸಿಡ್ಲಿಲ್ಲ ಅಂದ್ರೆ ಮೊಸರು ಹಾಕಿದ ತಕ್ಷಣ ಮೊಸರೆಲ್ಲ ಡ್ರೈ ಆಗಿಬಿಡ್ತೈತ್ರಿ. ಹಾಗಾಗಿ ಈಗ ಇದನ್ನು ನೀಟಾಗಿ ಕಲ್ಸ್ಕೊಂಡು ಟೇಸ್ಟ್ ನೋಡೋಕೆ ನಮ್ಮದು ಎರಡು ಪುಟ್ಟ ಕೈಗಳು ಬಂದವ್ರಿ, ಟೇಸ್ಟ್ ಅವರ ನೋಡ್ಬಿಡ್ತಾರೆ. ಈಗ ಇದನ್ನು ಒಂದು 5 ನಿಮಿಷ ಪಕ್ಕಕ್ಕೆ ಮುಚ್ಚಿಟ್ಬಿಡಣ್ರಿ. ಯಾಕಂದ್ರೆ ಟೊಮಾಟೊ ಹಣ್ಣಿಗೆ ಮತ್ತು ಮೊಸರು ಅವಲಕ್ಕಿ ಎಲ್ಲ ನೀಟಾಗಿ ಮಿಕ್ಸ್ ಆಗ್ಬೇಕಲ್ರಿ, ಉಪ್ಪು ಖಾರ ಎಲ್ಲ ಹಿಡಿಬೇಕು. ಹಾಗಾಗಿ ಅದು ಉಪ್ಪು ಖಾರ ಹಿಡಿಯೋದ್ರೊಳಗೆ ನಾವಿಲ್ಲಿ ಒಂದು ಚಟ್ನಿ ಪುಡಿ ರೆಸಿಪಿ ಮಾಡ್ಕೊಂಬಿಡಣ್ರಿ. ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಪುಟಾಣಿ, ಹಂಗೆ ಒಂದು ಸ್ವಲ್ಪ ಶೇಂಗಾ ಪೌಡ್ರನ್ನ ಹಾಕ್ಕೊಂಡೇನ್ರಿ. ನಮ್ಮ ಮನ್ಯಾಗ ನಾನು ಪಲ್ಯ ಜಾಸ್ತಿ ಪಲ್ಯಗಳಿಗೆ ಶೇಂಗಾ ಪುಡಿ ಯೂಸ್ ಮಾಡ್ತೀನಿ ಅಂಥೇಳಿ ರೆಡಿನ ಇತ್ತು. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಶೇಂಗಾನ ಹುರಿದು ಅದರ ಸಿಪ್ಪಿ ತೆಗೆದು ಹಾಕ್ಯಂಡ್ರೆ ನಡಿತೈತಿ. ನಮ್ಮ ಮನೆ ಶೇಂಗಾ ಹುರಿದದ್ದು ಪುಡಿ ಇತ್ತು ಅಂಥೇಳಿ ಅದನ್ನ ಹಾಕ್ಕೊಂಡೇನ್ರಿ. ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ರಿ. ಬರೀ ಶೇಂಗಾ ಚಟ್ನಿ ಮತ್ತು ಬರೀ ಕಡಲೆ ಚಟ್ನಿ ಅದು ಕಾಂಬಿನೇಷನ್ ಚೆನ್ನಾಗಿ ಆಗಂಗಿಲ್ಲ ರೀ. ಎರಡೂ ಮಿಕ್ಸ್ ಮಾಡಿ ಮಾಡಿರಿ. ಈ ಮೊಸರವಲಕ್ಕಿಗೆ ಬೆಸ್ಟ್ ಕಾಂಬಿನೇಷನ್ ಇರ್ತೈತಿ. ಸ್ವಲ್ಪ ತುರ್ದಿರೋಂಥ ಒಣ ಕೊಬ್ಬರಿ ಹಾಕ್ಕೊಂಡೇನ್ರಿ. ಒಣ ಕೊಬ್ಬರಿ ತುರ್ದಿದ್ದಾರು ಹಾಕ್ಕೊಳ್ರಿ, ಇಲ್ಲ ಪೀಸಾರು ಹಾಕ್ಕೊಳ್ರಿ. ಇಷ್ಟು ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಂಡ್ವಿ ಅಂದ್ರೆ ಈ ಮೊಸರವಲಕ್ಕಿಗೆ ಬೆಸ್ಟ್ ಕಾಂಬಿನೇಷನ್ ಚಟ್ನಿ ಪುಡಿನೂ ಕೂಡ ರೆಡಿ ಆಕೈತ್ರಿ. ಈಗ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ರೀ. ತಂಪು ತಂಪಾದ ಮೊಸರವಲಕ್ಕಿ ಜೋಡಿ ಚಟ್ನಿ ಪುಡಿ ರೆಸಿಪಿ ಶೇರ್ ಮಾಡೀನಿ. ಇವತ್ತಿನ ಈ ರೆಸಿಪಿ ನಿಮ್ಗೆ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ ರೀ. ಒಂದು ವೇಳೆ ಇಷ್ಟ ಆಗಿದ್ರೆ ಗೊತ್ತಲ್ರಿ, ದಯವಿಟ್ಟು ಒಂದು ಲೈಕ್ ಮಾಡಿಬಿಡ್ರಿ. ಹಂಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ರಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋದ ರೆಸಿಪಿ ನಿಮಗೆ ಬರ್ತೈತ್ರಿ. ನೀವು ನನ್ನ ಚಾನಲ್ನ ವೀಕ್ಷಿಸ್ಬೋದು, ಇಷ್ಟ ಆದ್ರೆ ಲೈಕ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಬೇಕಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡ್ಕೊಳ್ರಿ. ಸಿಗೋಣ ನೆಕ್ಸ್ಟ್ ರೆಸಿಪಿ ಜೋಡಿ. Thank you.